ಎಲ್ಲರಿಗೂ ನಮಸ್ಕಾರ. ಇದೇ ಹದಿಮೂರನೇ ತಾರೀಕು ನೀನೇ ತಂದ ಒಲವ ಒಡವೆ ಈ ಸಾಂಗನ್ನು ನಾನೀಗ ಬಿಡುಗಡೆ ಮಾಡಿ ನಿಜವಾಗ್ಲೂ ಖುಷಿ ಆಯಿತು. ತುಂಬ ಒಂದು ಪ್ರಾಮಿಸಿಂಗ್ ಸಾಂಗು. ಧರ್ಮಂ ಅಂತಕ್ಕಂತಹ ಚಿತ್ರ ನವಂಬರಲ್ಲಿ ಬಿಡುಗಡೆ ಮಾಡೋದಕ್ಕೆಲ್ಲ ಪ್ಲ್ಯಾನ್ ಮಾಡ್ಕೊಂಡಿದ್ದಾರೆ. ನಾಗಮುಖ ನಿರ್ದೇಶಕರು, ನಾಗಶೆಟ್ಟಿ ಅದರ D O P, Sai Shashikumar. Sai Shashi ನಿಜವಾಗ್ಲೂ ತುಂಬ ಚೆನ್ನಾಗಿ ಮಾಡಿದ್ದೀರ. ನಿರ್ಮಾಪಕರು ರಾಮಕೃಷ್ಣ ಅವರು. ಇನ್ನೇನು ಅವ್ರಿಗೂ ಒಂದು ಚಡಪಡಿಕೆ ಕಾಯ್ತಿದ್ದಾರೆ. ನೀನೇ ತಂದ ಒಲವ ಒಡವೆ ಸಾಂಗ್ ಕೇಳಿ, ವಿಜುವಲ್ಸ್ ಅಂತೂ ಅಮೇಝಿಂಗ್ ಆಗಿದೆ.
ನೀನೇ ತಂದ ಒಲವ ಒಡವೆ ನನಗೆ ನೀಡಿದೆ, ನಿನ್ನಿಂದಾನೇ ಹೊಳೆವ ಹೊಳೆಯ ಅಲೆಯ ನೋಡಿದೆ.
ನನಗೆ ನಮ್ಮ ತಾಜ್ ಮಹಲ್ ಸಿನಿಮಾ ಮಾಡುವಾಗ ಮಾಡಿದ ಲೊಕೇಶನ್ ಅದು, ಅದನ್ನೇ ಕೇಳ್ತಿದ್ದೆ ನಾನು. ಅದು ಸಮ್ ಪೀರಿಯಡಲ್ಲಿ ಮಾತ್ರನೇ ಅದು ಸಿಗೋದು, ಆ ಥರ ಒಂದು ಗೋಲ್ಡನ್ ಗ್ರಾಸ್ ಎಲ್ಲ. ಅದು ತುಂಬ ಖುಷಿ ಆಯ್ತು ನನಗೆ ಆವಾಗ. ಒಂದು ಇಪ್ಪತ್ತು ವರ್ಷಗಳ ಹಿಂದೆ ನಮ್ಮ ತಾಜ್ ಮಹಲ್ ಟೈಮ್ ಹಿಂದೆ ನನಗೆ ನೆನಪಾಯಿತು. ಎಲ್ಲರಿಗೂ ಒಳ್ಳೆಯದಾಗಲಿ, ಆಲ್ the best. ಧರ್ಮಂ ಒಂದು ದೊಡ್ಡ ಹಿಟ್ಟಾಗಲಿ ಅಂತ ದೇವರಲ್ಲಿ ನಾನು ಕೇಳ್ಕೊತೀನಿ. All the best entire team.